ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟಿಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪಿ ಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಹದಿನೈದು ಸಾವಿರದ ಇ ವೋಚರ್ಸ್, ಇ ರುಪಿ ವೋಚರ್ಸ್ ಬದಲಿಗೆ, ಟೂಲ್ ಕಿಟ್ ಬದಲಿಗೆ ನಿಮಗೆ ನೇರವಾಗಿ ಹದಿನೈದು ಸಾವಿರ ನಿಮ್ಮ ಖಾತೆಗೆ, ಅಕೌಂಟ್ಗೆ ಹಣ ಹಾಕಬಹುದಾ ಅಥವಾ ಇಲ್ಲ ಎಂಬುದು ಸಂಪೂರ್ಣ ಮಾಹಿತಿ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ, ಕೆಲವೊಬ್ಬರು ತಪ್ಪು ಮಾಹಿತಿ ಅಥವಾ ನಿಜ ಮಾಹಿತಿ ಕೊಡ್ತಿದ್ದಾರೋ ಗೊತ್ತಿಲ್ಲ. ಸ್ನೇಹಿತರೆ, ಕೆಲವೊಬ್ಬರು ಫಲಾನುಭವಿಗಳು, ಅಂದರೆ ತರಬೇತಿಗೆ ಹೋದ ಫಲಾನುಭವಿಗಳು ಹೇಳ್ತಾ ಇದ್ದಾರೆ, ನಮಗೆ ಹದಿನೈದು ಸಾವಿರ ಇ ವೋಚರ್ಸ್ ಮೌಲ್ಯದ ಟೂಲ್ ಕಿಟ್ಟಿನ ಬದ ಬದಲಿಗೆ ನಮಗೆ ಹದಿನೈದು ಸಾವಿರ ರು ನಮ್ಮ ಅಕೌಂಟಿಗೆ ಜಮಾ ಮಾಡಲಾಗಿದೆ. ಇದು ಸ್ನೇಹಿತರೆ ಎಷ್ಟು ಮಟ್ಟಿಗೆ ನಿಜ ಐತೆ ಅಥವಾ ಇಲ್ಲ ಅಂತ ಹೇಳಿ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ನಾನು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ನಿಮಗೂ ಸಹ ನಿಜವಾದ ಮಾಹಿತಿ ಏನಿದೆ ಎಂದು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಪಿ ಎಂ ವಿಶ್ವಕರ್ಮ ಯೋಜನೆಯ ಒಂದು ತರಬೇತಿ ಹೊಂದಿರುವವರಿಗೆ ಹದಿನೈದು ಸಾವಿರದ ಇ ವೋಚರ್ಸ್ ಮೌಲ್ಯದ ಟೂಲ್ ಕಿಟ್ಟನ್ನು ಅವರ ಒಂದು ಮೊಬೈಲ್ ನಂಬರ್, ರಿಜಿಸ್ಟರ್ ಮೊಬೈಲ್ ನಂಬರಿಗೆ ಒಂದು ಮೆಸೇಜನ್ನು ಕಳುಹಿಸಲಾಗಿದೆ. ಅದರ ಜೊತೆಗೆ ಅವರು ಡೌನ್ಲೋಡ್ ಮಾಡಿ ಆ ಇ ವೋಚರ್ಸನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಟುಕೊಳ್ಳಬೇಕು. ಸ್ನೇಹಿತರೆ, ಇದು ಹೇಗೆ ಯೂಸ್ ಮಾಡಬೇಕು, ಹದಿನೈದು ಸಾವಿರದ ಇ ವೋಚರ್ಸ್ ಮೌಲ್ಯದ ಇ ವೋಚರ್ಸ್ ನಾವು ಹೇಗೆ ಯೂಸ್ ಮಾಡಬೇಕು, ಇದನ್ನು ಯೂಸ್ ಮಾಡಿ ನಾವು ಟೂಲ್ ಕಿಟ್ ಹೇಗೆ ಪಡೆಯೋದು ಎಂದು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಇನ್ನು ನಮ್ಮ ಚಾನಲ್ಗೆ ಸ್ನೇಹಿತರೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದೇ ತರಹದ ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ ನೀವು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕೈಗಾರಿಕೆಗಳು ಹಾಗೂ ಕುಶಲಕರ್ಮಿಗಳ ಪರವಾಗಿ ನಿಂತಿದ್ದ ಸಾಂಪ್ರದಾಯಿಕ ಕಲಾವಿದರು ಮತ್ತು ಕುಶಲಕರ್ಮಿಗಳನ್ನು ಪ್ರೋತ್ಸಾಹಿಸಲು ಭಾರತ ಸರ್ಕಾರವು ಹದಿನೇಳನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಯೋಜನೆಯನ್ನು ಪ್ರಾರಂಭಿಸಿದೆ. ಕೇಂದ್ರ ಸರ್ಕಾರ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗೆ ಕೈ ಕ್ರಮ ಕೈಗೊಳ್ಳುತ್ತಿದೆ. ಕೈಗಾರಿಕೆಗಳು ಹಾಗೂ ಕುಶಲಕರ್ಮಿಗಳ ಪರವಾಗಿ ನಿಂತಿದೆ. ಸ್ನೇಹಿತರೆ, ಈಗಾಗಲೇ ಕುಶಲಕರ್ಮಿಗಳು ಅಂದರೆ ಪಿ ಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಅಪ್ಲಿಕೇಶನ್ ಹಾಕಿ ತರಬೇತಿಯನ್ನು ಪಡೆದಿರುವಂತಹ ಕುಶಲಕರ್ಮಿಗಳು, ಫಲಾನುಭವಿಗಳು ಅವರಿಗೆ ನಾಲ್ಕು ಸಾವಿರದ ರು ಟ್ರೈನಿಂಗ್ ಅಮೌಂಟ್ ಕೂಡ ಅವರ ಖಾತೆಗೆ ಜಮಾ ಆಗಿದೆ. ಆದರೆ ಇವಾಗ ಹದಿನೈದು ಸಾವಿರದ ಇ ವೋಚರ್ಸ್ ಟೂಲ್ ಕಿಟ್ ಹೇಗೆ ಪಡೆಯಬೇಕು, ಈ ಇ ವೋಚರ್ಸ್ ಇ ರುಪಿ ನಾವು ಹೇಗೆ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಯಾರ ಹತ್ರ ಅಪ್ಲೈ ಮಾಡಬೇಕು ಎಂಬುದು ನಾನು ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಸ್ನೇಹಿತರೆ, ಏನಿದು ಪಿ ಎಂ ವಿಶ್ವಕರ್ಮ ಯೋಜನೆ ಸಂಪೂರ್ಣ ವಿವರ ಇಲ್ಲಿದೆ ಸ್ನೇಹಿತರೆ. ಕೇಂದ್ರ ಸರ್ಕಾರ ಜಾರಿ ಜಾರಿಗೊಳಿಸಿರುವ ಪಿ ಎಂ ವಿಶ್ವಕರ್ಮ ಯೋಜನೆಯು ದೇಶದ ಕೋಟ್ಯಾಂತರ ಕುಶಲಕರ್ಮಿಗಳ ಸಮೂಹದಲ್ಲಿ ಮೂಡಿಸಿದೆ. ಇದರ ಸಂಪೂರ್ಣ ವಿವರಗಳನ್ನು ಇಲ್ಲಿ ತಿಳಿಯೋಣ ಸ್ನೇಹಿತರೆ. ನಿಮಗೆ ಗೊತ್ತಿದೆ, ಎಲ್ಲ ಹದಿನೆಂಟು ವೃತ್ತಿದಾರರು ಕುಶಲಕರ್ಮಿಗಳಿಗೆ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ಇದರ ಬಗ್ಗೆಯೂ ನಿಮಗೆ ಸಹ ಮಾಹಿತಿ ಇದೆ. ಆದರೆ ಕೆಲವೊಬ್ಬರಿಗೆ D M D F O pending ಇದೆ ಅಂತ ಹೇಳಿ ಬರ್ತಾ ಇದೆ. ಏನು ಮಾಡಬೇಕು ಅಂತ ಹೇಳಿ ಭಾಳ ಜನ ನಮ್ಮ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ದಾರೆ. ಅವರಿಗೋಸ್ಕರ ಸ್ನೇಹಿತರೆ, ನಿಮಗೋಸ್ಕರ D M D F O pending ಇರುವಂತಹ ಸ್ಟೇಟಸ್ಸು ನಿಮ್ಮ ಅಪ್ಲಿಕೇಶನಿಗೆ ನಿಮಗೆ ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ವೇಟ್ ಮಾಡಿ, ಎಲೆಕ್ಷನ್ ಇದೆ, ಆಫ್ಟರ್ ಎಲೆಕ್ಷನ್ ಇವೆಲ್ಲ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ. ಆದ ನಂತರ ನಿಮಗೂ ಸಹ ಅಪ್ರೂವಲ್ ಮೆಸೇಜ್ ಬರುತ್ತೆ. ಆವಾಗ ನಿಮ್ಮ ಮನೆಗೆ ಸರ್ಟಿಫಿಕೇಟ್ ಮತ್ತು I D card post ಮುಖಾಂತರ ಬರುತ್ತೆ. ಆವಾಗ ಟ್ರೈನಿಂಗ್ ಸೆಂಟ್ರಿಂದ ಒಂದು ಟ್ರೈನಿಂಗ್ ಕಾಲ್ ಬರುತ್ತೆ. ಅಲ್ಲಿವರೆಗೂ ನೀವು ವೇಟ್ ಮಾಡಲೇಬೇಕು. ಬಟ್ ನಿಮ್ಮ ಇನ್ನು ಸ್ಟೇಟಸ್ ಗ್ರಾಮ ಪಂಚಾಯಿತಿಯಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳಿ ಬಂದರೆ ಸ್ನೇಹಿತರೆ, ಆ ಅಪ್ಲಿಕೇಶನ್ ಮೂವ್ ಆಗೋದೂ ಇಲ್ಲ, ನಿಮಗೆ ಆ ಸರ್ಟಿಫಿಕೇಟ್ ಮತ್ತು I D card ಪೋಸ್ಟಿಗೆ ಬರುವುದಿಲ್ಲ. ಅಂಥವರು ಏನು ಮಾಡಬೇಕಂತ ಹೇಳಿದರೆ, ನಿಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಹತ್ತಿರ ಭೇಟಿ ನೀಡಿ ನೀವು ನಿಮ್ಮ ಅಪ್ಲಿಕೇಶನ್ ತೋರಿಸಿ ಅಪ್ರೂವ್ ಮಾಡಿಸಬೇಕು. ಗ್ರಾಮ ಪಂಚಾಯತ್ ಲೆವೆಲ್ ಮತ್ತು ಟಿ ಪಿ ತಾಲೂಕ್ ಪಂಚಾಯತ್ ಲೆವೆಲಲ್ಲಿ ಅಪ್ರೂವಲ್ ಆಗಿರುವಂತಹ ಅರ್ಜಿಗಳು ಮಾತ್ರ ಡಿ ಎಮ್ ಡಿ ಎಫ್ ಒನಲ್ಲಿ ಸಹ ಅಪ್ರೂವಲ್ ಆಗುತ್ತೆ. ಇಲ್ಲೇ ಪೆಂಡಿಂಗ್ ಇದ್ದರೆ, ಇಲ್ಲೇ ಅಂತ ಹೇಳಿದರೆ ಸ್ನೇಹಿತರೆ, ನಿಮ್ಮ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಮತ್ತು ತಾಲೂಕ್ ಪಂಚಾಯತ್ ಲೆವೆಲಲ್ಲಿ ಪೆಂಡಿಂಗ್ ಇದ್ದರೆ ಸ್ನೇಹಿತರೆ, ಮುಂದೆ ಎಲ್ಲೂ ಅಪ್ಲಿಕೇಶನ್ ಮೂವ್ ಆಗಲ್ಲ, ಅಲ್ಲಿಂದ ಅಪ್ರೂವಲ್ ಆಗಲ್ಲ, ಅಲ್ಲಿಂದ ನೀವು ಅಪ್ರೂವಲ್ ಮಾಡಿಸಬೇಕು. ಸ್ನೇಹಿತರೆ, ನಾನು ಈಗ ಮುಖ್ಯ ವಿಷಯಕ್ಕೆ ಬರ್ತೀನಿ ಸ್ನೇಹಿತರೆ. ಹದಿನೈದು ಸಾವಿರದ ಈ ವೋಚರ್ಸ್ ಮೌಲ್ಯದ ಒಂದು ಮೆಸೇಜ್ ನಿಮ್ಮ ರಿಜಿಸ್ಟರ್ ಮೊಬೈಲಿಗೆ ಬಂದಿರುತ್ತದೆ. ಆ ಮೆಸೇಜನ್ನು ನೀವು ಓಪನ್ ಮಾಡಿ ಅದರ ಅದರಲ್ಲಿ ಕೊಟ್ಟಿರುವಂತಹ ಲಿಂಕಿಗೆ ನೀವು ಕ್ಲಿಕ್ ಮಾಡಿದ ನಂತರ ಒಂದು ಹೊಸ ವಿಂಡೋ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಗೆಟ್ ಒ ಟಿ ಪಿ ಅಂತ ಒಂದು ಆಪ್ಷನ್ ಕಾಣುತ್ತೆ ಸ್ನೇಹಿತರೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮ್ಮ ರಿಜಿಸ್ಟರ್ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಸರಿಯಾಗಿ ನೀವು ಟೈಪ್ ಮಾಡಿ ಕೆಳಗೆ ಕೊಟ್ಟಿರುವಂತಹ ಕ್ಯಾಪ್ಚನ್ನು ಹಾಕಿ ನೀವು ಸಬ್ಮಿಟ್ ಕೊಟ್ಟರೆ ಸ್ನೇಹಿತರೆ, download your e vouchers e rupee ಅಂತ ಹೇಳಿ ಬರುತ್ತೆ ಸ್ನೇಹಿತರೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹದಿನೈದು ಸಾವಿರದ ಇ ವೋಚರ್ಸ್ ಇ ರುಪಿ ವೋಚರ್ಸ್ ನೀವು ಈಸಿಯಾಗಿ ಡೌನ್ಲೋಡ್ ಮಾಡಬಹುದು. ಬಟ್ ಸ್ನೇಹಿತರೆ, ಇದು ಯಾವ ರೀತಿ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಸ್ನೇಹಿತರೆ, ನಾನು ನಿಮಗೆ ಹೇಳಿದೆ, ಹದಿನೈದು ಸಾವಿರದ ಇ ವೋಚರ್ಸ್ ಬದಲಿಗೆ, ಟೂಲ್ ಕಿಟ್ ಬದಲಿಗೆ ನಿಮಗೆ ಮಷೀನ್, ಟೈಲರಿಂಗ್ ಮಷೀನ್ ಬದಲಿಗೆ ಟೂಲ್ ಕಿಟ್ ಅಂದರೆ ಸ್ನೇಹಿತರೆ, ನೀವು ಯಾವ ಯಾವ ಕುಶಲಕರ್ಮಿಗಳಿಗೆ ಯಾವ ಯಾವ ಕೆಲಸಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ್ದೀರಾ, ಕಾರ್ಪೆಂಟರ್, ಹೂವಿನ ಮಾಲೆ ತಯಾರಕರು ಮತ್ತು ಧೋಬಿ, ಇದು ಇನ್ನಿತರೆ ಯಾವುದೇ ಕುಶಲಕರ್ಮಿಗಳು ಇದ್ದರೆ ಇದ್ದರೆ ನಿಮಗೆ ಟೂಲ್ ಕಿಟ್ ಬದಲಿಗೆ ಹದಿನೈದು ಸಾವಿರ ಅಮೌಂಟ್ ನಿಮ್ಮ ಖಾತೆಗೆ ಬರುತ್ತೆ ಅಂತ ಹೇಳಿದರೆ ಸ್ನೇಹಿತರೆ, ಆ ಮಾತು ಸುಳ್ಳು.
ಸ್ನೇಹಿತರೆ, ನಿಮ್ಮ ಮನೆಗೆ ಹದಿನೈದು ಸಾವಿರದ ಇ ವೋಚರ್ಸ್ ಟೂಲ್ ಕಿಟ್ ಪೋಸ್ಟಿಗೆ ಬರುತ್ತೆ, ಬಟ್ ನಿಮ್ಮ ಅಕೌಂಟಿಗೆ ಹದಿನೈದು ಸಾವಿರ ರು ಬರುವುದಿಲ್ಲ. ಸ್ನೇಹಿತರೆ, ಈ ಮಾತು ನಿಮಗೆ ಸ್ಪಷ್ಟಪಡಿಸ್ತೀನಿ, ಏಕೆಂದರೆ ನಾನು ಪಿ ಎಂ ವಿಶ್ವಕರ್ಮ ಹೆಲ್ಪ್ಲೈನಿಗೆ ಕಾಲ್ ಮಾಡಿ ಡೀಟೇಲ್ಸನ್ನು ತಗೊಂಡು ಇನ್ಫಾರ್ಮೇಷನನ್ನು ತಗೊಂಡು ನಿಮಗೆ ಉಪಯೋಗ ಆಗಲಿ ಅಂತ ಹೇಳಿ ನಾನು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹದಿನೈದು ಸಾವಿರ ರು ನಿಮ್ಮ ಖಾತೆಗೆ ಬರುವುದಿಲ್ಲ. ಅದೇ ಹದಿನೈದು ಸಾವಿರದ ಮೌಲ್ಯದ ಇ ವೋಚರ್ಸ್ ಮೌಲ್ಯದ ಒಂದು ಟೂಲ್ ಕಿಟ್ ಏನಿದೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆವಾಗ ನೀವು ಆ ಇ ವೋಚರ್ಸನ್ನು ತೋರಿಸಬೇಕಾಗುತ್ತೆ. ಹೌದು ಸ್ನೇಹಿತರೆ, ನಿಮಗೆ ಒಂದು ಮೆಸೇಜ್ ಬಂದಿದೆ, ಬಟ್ ಆ ಮೆಸೇಜ್ ಬಂದ ನಂತರ ನೀವು tool kit e vouchers tool ಕಿಟ್ಟನ್ನು ನೀವು ಡೌನ್ಲೋಡ್ ಮಾಡ್ಕೊಂಡಿರಾ. ಯಾರಿಗೆ ನಾಲೆಡ್ಜ್ ಇದೆ, ಕಂಪ್ಯೂಟರ್ ಮೊಬೈಲ್ ನಾಲೆಡ್ಜ್ ಇದೆ, ಅವರು ಈಸಿಯಾಗಿ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಾರೆ. ಬಟ್ ಕೆಲವೊಬ್ಬರ ಹತ್ರ ಕೀಪ್ಯಾಡ್ ಮೊಬೈಲ್ ಇದೆ, ಅವ್ರು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು? ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತಾನೆ. ಅವ್ರು ಏನು ಮಾಡ್ತಾರೆ, ಸಿ ಎಸ್ ಸಿ ಸೆಂಟ್ರಿಗೂ ಕಂಪ್ಯೂಟರ್ ಅಂಗಡಿಗೂ ಅವರಿಗೆ ಯಾರಿಗೆ ಸ್ವಲ್ಪ ನಾಲೆಡ್ಜ್ ಇದೆ ಅವ್ರ ಮನೆಯಲ್ಲಿ ಅವ್ರ ಹತ್ರ ಹೋಗ್ತಾರೆ, ಈ ಮೆಸೇಜ್ ಬಂದಿದೆ ಹೇಗೆ ಅಂಥೇಳಿ. ಸ್ನೇಹಿತರೆ, ಅವ್ರಿಗೆ ಗೊತ್ತಿರುತ್ತೆ, ಅವರು ಸಹ ಒಂದು ಆ ಈ ವೋಚರ್ಸನ್ನು ಡೌನ್ಲೋಡ್ ಮಾಡಿ ಕೊಟ್ಟಿರ್ತಾರೆ. ಆದರೆ ಕೆಲವೊಂದು ಟೈಮ್ನಲ್ಲಿ, ಸಮಯದಲ್ಲಿ ಅವರ ಮೊಬೈಲ್ ಸ್ಟ್ರಕ್ ಆಗುತ್ತೆ, ಇಮೇಜಸನ್ನು ಡಿಲೀಟ್ ಆಗ್ತವೆ, ಆ ಈ ವೋಚರ್ಸು ಸಹ ಡಿಲೀಟ್ ಆಗುತ್ತೆ, ಆ ಮೆಸೇಜ್ ಬಂದಿರುವಂತಹ ಮೆಸೇಜು ಸಹ ಡಿಲೀಟ್ ಆಗುತ್ತೆ. ಅಂತಹ ಸಮಸ್ಯೆಗಳಿಗೆ ಏನು ಮಾಡಬೇಕು? ಈ ರೀತಿ ಬಂದರೆ ಸ್ನೇಹಿತರೆ, ನೀವು ನಿಮಗೆ ಒಂದು ಇಲ್ಲಿ ಉತ್ತರ ಇದೆ, ಇಲ್ಲಿ ಒಂದು ಸೊಲ್ಯೂಷನ್ ಇದೆ, ಒಂದು ದಾರಿ ಇದೆ. ಸ್ನೇಹಿತರೆ, ನಿಮಗೆ ಮೆಸೇಜ್ ಬಂದಿದೆಯೇ, ಮೆಸೇಜ್ ಡಿಲೀಟ್ ಆಗಿದೆಯಾ? Don't worry. ನೀವು ಈ ವೋಚರ್ಸನ್ನು ಡೌನ್ಲೋಡ್ ಮಾಡಿದ್ರಿ, ಬಟ್ ಆ ಈ ವೋಚರ್ಸು ಸಹ ಡಿಲೀಟ್ ಆಗಿದೆ, ಮತ್ತು ಇನ್ನೊಂದು ಸತಿ ಹೇಗೆ ಪಡೆದುಕೊಳ್ಳುವುದು? ಟೆನ್ಷನ್ ತಗೋಬೇಡಿ ಸ್ನೇಹಿತರೆ, ನಿಮಗೋಸ್ಕರ ನಾನು ಒಂದು ಮಾಹಿತಿಯನ್ನು ನೀಡುತ್ತೇನೆ. ಸ್ನೇಹಿತರೆ, ಮೊದಲನೆಯಾಗಿ ನೀವು ಪ್ಲೇಸ್ಟೋರಿಂದ ಭೀಮ್ ಯು ಪಿ ಐ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಬೇಕು. ಪ್ಲೇಸ್ಟೋರಿಂದ ಭೀಮ್ ಯು ಪಿ ಐ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿದ ನಂತರ ನೀವು ಪಿ ಎಮ್ ವಿಶ್ವಕರ್ಮಕ್ಕೆ ನೀವು ಆ ರಿಜಿಸ್ಟ್ರ್ ಮಾಡಿದಿರಲ್ಲ, ಅದೇ ಮೊಬೈಲ್ ನಂಬರಿಂದ ನೀವು ಆ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿ ನೀವು ಓಪನ್ ಮಾಡಬೇಕು ಸ್ನೇಹಿತರೆ. ಗೂಗಲ್ ಪ್ಲೇಸ್ಟೋರಿಂದ ಭೀಮ್ ಯು ಪಿ ಐ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿದ ನಂತರ ಅದು ಓಪನ್ ಮಾಡುವಾಗ ಮೊಬೈಲ್ ಸಂಖ್ಯೆ ಯಾವ್ದು ಹಾಕಬೇಕಂತ ಹೇಳಿದರೆ ಸ್ನೇಹಿತರೆ, ನೀವು ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಯಾವ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟಿದ್ರಿ ಅದೇ ಮೊಬೈಲ್ ಸಂಖ್ಯೆಯನ್ನು ನೀವು ಅಲ್ಲಿ ಹಾಕಿ ಓಪನ್ ಮಾಡಬೇಕು. ನೆಕ್ಸ್ಟ್ ರಿಜಿಸ್ಟರ್ ಆದಮೇಲೆ ಒಂದು ನೀವು ನಾಲ್ಕು ಸಂಖ್ಯೆಯ ಒಂದು pin code M P N ನೀವು ರಚನೆ ಮಾಡಿ ಸೇವ್ ಮಾಡ್ಕೊಳ್ರಿ. ನೆಕ್ಸ್ಟ್ ಅದೇ ರೀತಿ ಸ್ನೇಹಿತರೆ, ಅದರಲ್ಲಿ ಇ ವೋಚರ್ಸ್ ಇ ರುಪಿ ಅಂತ ಹೇಳಿ ಕಾಣುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸ್ನೇಹಿತರೆ ನಿಮಗೆ ಒಂದು ಹೊಸ ವಿಂಡೋ ಓಪನ್ ಆಗುತ್ತೆ. ಅದರಲ್ಲಿ ತೋರಿಸುತ್ತದೆ ಸ್ನೇಹಿತರೆ, ಏನು ತೋರಿಸುತ್ತದೆ ಅಂತ ಹೇಳಿದರೆ ಸ್ನೇಹಿತರೆ, ಅದರಲ್ಲಿ ನಿಮಗೆ ಹದಿನೈದು ಸಾವಿರ one time use e vouchers ಅಂತ ಹೇಳಿ ಇ ರುಪಿ ಅಂತ ತೋರಿಸುತ್ತೆ. ಬಟ್ ನೀವು ಅದಕ್ಕೆ ನೀವು ಏನೂ ಮಾಡೋಂಗಿಲ್ಲ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಬ್ಬರಿಗೆ ಕಳಿಸೋದು ಅವಶ್ಯಕತೆ ಇಲ್ಲ, ಇನ್ನೊಬ್ಬರ ಹತ್ತಿರ ಇನ್ನೊಂದು ಕಂಪ್ಯೂಟರ್ ಸೈಬರ್ಗಳಿಗೆ ಹೋಗುವ ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಸ್ನೇಹಿತರೆ, ನಮಗೆ ಹದಿನೈದು ಸಾವಿರದ ಈ vouchers Bhim U P I app ಮುಖಾಂತರ ನಮಗೆ P M Vishwakarma ಯೋಜನೆ ಅಡಿಯಲ್ಲಿ ಯೂಸ್ ಮಾಡುವುದಕ್ಕೆ ಕೊಟ್ಟಿದ್ದಾರೆ. ಬಟ್ ನೀವು ಇನ್ನೊಬ್ಬರ ಹತ್ರ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅನಿಸುತ್ತೆ ಸ್ನೇಹಿತರೆ. ಏಕೆಂದರೆ ಸ್ನೇಹಿತರೆ, ಇದನ್ನು ನೀವು ಯಾವಾಗ ಯೂಸ್ ಮಾಡಬೇಕು ಅಂತ ಹೇಳಿದರೆ ಸ್ನೇಹಿತರೆ, ಆ ಪಿ ಎಂ ವಿಶ್ವಕರ್ಮ ಯೋಜನೆಯ ಟೂಲ್ ಕಿಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆ ಪೋಸ್ಟ್ ಮ್ಯಾನ್ ಬಂದಾಗ ಆ ಇ ವೋಚರ್ಸನ್ನು ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಆಪ್ರೇಟರ್ ಬಂದು ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾರೆ. ಟೂಲ್ ಕಿಟ್ ಕೊಡೋಕ್ಕಿಂತ ಮುಂಚೆ ಆ ನೀವು ಭೀಮ್ ಯು ಪಿ ಆ್ಯಪ್ ಓಪನ್ ಮಾಡಿ, ನಿಮ್ಮ ಇ ವೋಚರ್ಸನ್ನು ಬಾರ್ಕೋಡನ್ನು ಓಪನ್ ಮಾಡಿ, ಅದೇ ಆಪರೇಟರಿಗೆ ನೀವು ತೋರಿಸಿದರೆ ಅವರು ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಆ ಸ್ಕ್ಯಾನ್ ಮಾಡ್ಕೊತ ಹೋದರೆ ಸ್ನೇಹಿತರೆ, ಅವರಿಗೆ ಹದಿನೈದು ಸಾವಿರ ರೂ ಹೋಗುತ್ತೆ, ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ನಿಮಗೆ ಟೂಲ್ ಕಿಟ್ ಬರುತ್ತೆ. ಸ್ನೇಹಿತರೆ, ಈ ಒಂದು ವಿಷಯ ನಿಮಗೆ ಇಷ್ಟವಾದರೆ ಉಪಯೋಗ ಇರುವವರೆಗೂ ಇತರೆ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.